ಆಗಿದ್ದು ಇಲ್ಲಿ ಯಾರೇ ಫೋರ್ಸ್ಫುಲಿ ಆಗಿ ಇವ್ರ ರಿಲೇಶನ್ಶಿಪ್ ಅಲ್ಲಿ ಇರ್ಲಿಲ್ಲ ಅಲ್ವಾ?
ಎಸ್, ಹೌದು.
ಪೊಲೀಸ್ ಅವರೇ, ಪೊಲೀಸೇ ಇರ್ಲಿ ಅಥವಾ ಈಕೆ ಆದ್ರೂ ಇರ್ಲಿ, ಏನೋ ಬೈ ಫೋರ್ಸ್ ಆಗಿ ಮೆಸೇಜ್ ಮಾಡ್ತಿದ್ದಾರೆ ಅಥವಾ ಎಲ್ಲೋ ಅವ್ರು ಹೆದರ್ಸ್ತಾರೆ, ನೋ, ಆತರ ಇರ್ಲಿಲ್ಲ.
ಹ್ಮ್ ಹ್ಮ್
ಡೇ ಒನ್ ಇಂದ ಸ್ಟಾರ್ಟಿಂಗ್ ಇಂದ ಇಬ್ರು ಚೆನ್ನಾಗಿದ್ದಾರೆ ಅಲ್ವಾ?
ಹ್ಮ್ ಎಸ್, ಹೌದು,
ಇಬ್ರು ಚೆನ್ನಾಗಿ ಆರಾಮಾಗಿ ಓಡಾಡಿದ್ದಾರೆ, ಸುತ್ತ ಸುತ್ತಾಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ಎಲ್ಲ ಮಾಡಿ ಆಮೇಲೆ ಯಾವಾಗ ಇಬ್ರಲ್ಲೂ ಒಂದ್ ಸ್ವಲ್ಪ ಜಗಳ ಆಯ್ತು ಅಥವಾ ಅದ್ ಏನಾಯ್ತು, ಮನಸ್ತಾಪ ಆಯ್ತು, ಆಕ್ಚುಲಿ ಏನ್ ನಡೀತು ಅಂತ ಗೊತ್ತಿಲ್ಲ.
ಎಲ್ಲ ಆಗಿದೆ. ಹ್ಮ್ ಮನಸ್ತಾಪಗಳಾಯ್ತು. ಹ್ಮ್
ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ಅದಾದ್ಮೇಲೆ ಇವ್ರಿಗೆ ಯಾವಾಗ ಇವ್ರಲ್ಲಿ ಮಧ್ಯದಲ್ಲಿ ಏನಾದ್ರೂ ಒಂದು ಗಲಾಟೆನೋ ಅಥವಾ ಏನೋ ಒಂದ್ ಆಗತ್ತಲ್ಲ, ಅವಾಗ ಇವ್ರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳಿ ಈಕೆ ಮುಂದೆ ಬರ್ತಾರೆ.
ಓಕೆ.
ನಿಜವಾಗ್ಲೂ ಇವಳು ತಪ್ಪಿಲ್ಲ ಅಂತಂದಿದ್ರೆ ಮತ್ತ ಆತರ ಚಾಟಿಂಗ್ ಯಾರ್ ತಾನೇ ಮಾಡಕ್ ಸಾಧ್ಯ ಅಲ್ವಾ?
ಹ್ಮ್ ಹ್ಮ್ ಈಗ
ಒಂದು ಹುಡುಗಿಯಾಗಿ ನಾನು ಅದೇ ಹೇಳ್ಬೋದು, ನಿಜವಾಗ್ಲೂ ನನ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಆತರ ಮಾಡ್ತೀನಿ, ಆತರ ಮಾಡಕ್ ಸಾಧ್ಯ ಇಲ್ಲ.
ಎಸ್ ಹ್ಮ್ ಹ್ಮ್ ಈಗ ಮೊದಲೇ ಬಾರಿಗಾಗಿ ಅನ್ಯಾಯ ಆಗಿದೆ ಅಂತಂದಾಗ ಬೇರೆಯವರ ಸಂಬಂಧಿಕರ ಹತ್ರ ಒಂದಿಷ್ಟು ಏನೋ ಹಣ ಕೊಟ್ಟಿದ್ರು, ಆ ಅನ್ಯಾಯ ಆಗಿದೆ, ಒಂದಿಷ್ಟು ನ್ಯಾಯ ಕೊಡಿಸ್ಬೇಕು ಆಗಿತ್ತು.
ಹ್ಮ್ ಹೌದು, ಆ ರೀಸನ್ ಇಂದ ಬಂದಿದ್ದು ಮೊದಲನೇದಾಗಿ. ಹ್ಮ್
ಸೊ ಅಲ್ಲಿ ಪರಿಚಯ ಆಗುತ್ತೆ, ಪರಿಚಯ ಆಗ್ತಿದ್ದ ಹಾಗೆ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ.
ಹ್ಮ್
ಅದೇ ಸಮಯ ಸಮಯದಲ್ಲಿ ಮಾಡ್ಬೋದಾಗಿತ್ತಪ್ಪ.
ಹೌದು,
ಮೊದಲನೇದಾಗಿ ಮೆಸೇಜ್ ಮಾಡಿದಾಗ ಹಾಯ್ ಚಿನ್ನು ಮುದ್ದು ಅಂತ ಬಂದಾಗ ಒಂದಿಷ್ಟು ಸಲಗೆ ಬಳಸೋಕ್ಕಿಂತ ಮುಂಚೆನೇ ಸಲಗೆಯನ್ನು ಕಟ್ ಮಾಡ್ಬೋದಾಗಿತ್ತು.
ಹ್ಮ್
ಆದರೆ ಮಾಡ್ಕೊಳ್ಳಿಲ್ಲ. ಇವರಿಗೂ ಬೇಕಾಗಿತ್ತು, ಅವರಿಗೂ ಅದೇ ಬೇಕಾಗಿತ್ತು.
ಅದೇ ಬೇಕಾಗಿತ್ತು ಅಷ್ಟೇ.
ಅದೊಂದು ಗಾದೆ ಇದೆ ಗೊತ್ತಾ ನಿಮಗೆ, ನಾಯಿ ಹಸ್ದಿತ್ತು ಅನ್ನ ಹಳದಿತ್ತು ಅನ್ನುವಂಥ ರೀತಿಯಾಗಿ.
ಹಾ, ಕರೆಕ್ಟ್ Correct correct.
So ಅದೇ ಕೇಸು ಇಲ್ಲಿ ಆಗೋಗ್ಬಿಟ್ರು ಅಂತಂದ್ರೆ ಪ್ರಮುಖವಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ ಇವ್ರ ಚಾಟ್ಗಳಲ್ಲಿ ನೋಡ್ಬೇಕಾಗಿರುವಂಥದ್ದು ಪ್ರಮುಖವಾಗಿ ಅಬ್ಬಬ್ಬಬ್ಬಬ್ಬ ಏನ್ ಚಾಟಿಂಗು ಅದು ನೋಡಿ. ನೀವು ನಾನು ಅಂಟಿ ಮನೆಯಲ್ಲಿ ಇದ್ಬಿಟ್ಟಿದ್ದೀನಿ, ನೀವು ಅಂಟಿ ಮನೆಗೆ ಬಂದ್ಬಿಡಿ, ನನ್ನ ಬಾಯ್ ಫ್ರೆಂಡ್ ಅಂತ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಅರೇ ಏನ್ರಿ ನೀವು ಹಾಗಾದ್ರೆ? ಈಗೆಲ್ಲವೂ ಕೂಡ ಒಂದೊಂದಾಗಿ ವೈರಲ್ ಆಗ್ತಾ ಇದೆಯಲ್ಲ, ಇವಾಗ ಗೊತ್ತಾಗೋದಿಲ್ವಾ? ಅಂಟಿ ಮನೆನೋ ಅಂಕಲ್ ಮನೆನೋ, ನಾವು ಎಲ್ಲಿ ಹೋಗ್ತಾ ಇದ್ವಿ, ಏನ್ ಮಾಡ್ತಾ ಇದ್ವಿ, ಸಿಕ್ಸ್ಟೀನ್ ಕೆ ರೆಂಟು, ಅಲ್ಲಿ ಅಪಾರ್ಟ್ಮೆಂಟ್ ಚೆನ್ನಾಗಿದೆ, ಸೆಕೆಂಡ್ ಫ್ಲೋರು, ಲಿಫ್ಟ್ ಅಲ್ಲಿ ಕೀ ಇದೆ, ಅಲ್ಲಿ ಪಕ್ಕದಲ್ಲಿ ಕೀ ಇದೆ, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಂದ್ರೆ ಯಾವ ರೀತಿಯಾಗಿ.
ಅಲ್ಲ, ಆದ್ರೂ ಇವಾಗ ಇದ್ ನೋಡಿದ್ರೆ ಏನ್ ಅನ್ಸುತ್ತೆ ಹೇಳಿ, ಇದ್ರಲ್ಲಿ ಒಂದ್ ಕಡೆ ಇವಾಗ ನಾವು ಸಂತ್ರಸ್ತೇನೆ ಫುಲ್ ದೂರ ಇದ್ ಮಾಡಕ್ಕಾಗಲ್ಲ, ಕಂಪ್ಲೇಂಟ್ ಇದ್ ಮಾಡಕ್ಕಾಗಲ್ಲ, ಅವಳದೇ ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ.
ಹ್ಮ್ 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 ಓಕೆ,
ಓಕೆ, ಇಬ್ರದ್ದು ತಪ್ಪಿದೆ.
ಹೌದು.
ಆದ್ರೆ ಇಲ್ಲಿ ಸಮಾಜ ಮೇಲ್ ಫಸ್ಟ್ ಇವಾಗ ಈ ವಿಚಾರದಲ್ಲಿ, ಸ್ಪೆಷಲ್ ಈ ಕೇಸಲ್ಲಿ ಜನ ಯಾರ ವಿರುದ್ಧ ಮಾತಾಡ್ತಾರೆ ಹೇಳಿ?
ಹ್ಮ್ ಇವರು ಸಮಾಜಕ್ಕೆ ಮರ.
ಪೊಲೀಸ್ ವಿರುದ್ಧನೇ ಮಾತಾಡೋದು.
ಹಾ, ಹೌದು ಹೌದು ಹೌದು.
ಯಾಕೆ ಅಂತಂದ್ರೆ ಒಬ್ಬ ಪೊಲೀಸ್, ಯಾಕಂದ್ರೆ ಆ ಹುದ್ದೆ ಹಂಗಿದೆ, ಅವ್ರ ಗತ್ತು ಬೇರೆ.
ಹ್ಮ್ ಹ್ಮ್
ಪೊಲೀಸ್ ಅಂತಂದ್ರೆ ಏನು, ನಮ್ಮ ಸಮಾಜದಲ್ಲಿ ರಕ್ಷಣೆ ಕೊಡುವಂತ ವ್ಯಕ್ತಿ, ಆ ಇಲಾಖೆ ನಂಬಿಕೆ ಹಾಗಿರತ್ತೆ.
ಎಸ್ ಎಸ್ ಮದುವೆ ಆಗೋದಾಗಿ ನಂಬಿಸಿ ಯುವತಿಗೆ ಒಂದು ಕಡೆ ವಂಚನೆ ಆರೋಪ. ಡಿಜೆಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಮೇಲೆ ವಂಚನೆ ಆರೋಪ, ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಎಂಬ ಆರೋಪ. ಸಂತ್ರಸ್ತೆ ಮಹಿಳೆಯಿಂದ ಒಂದು ಕಡೆ ಗಮನಿಸ್ತಾ ಇದ್ದೀವಿ ನಾವು. ನೋಡಿ, ಸಂತ್ರಸ್ತೆ ಮಹಿಳೆಯಿಂದಾಗಿ ನ್ಯಾಯಕ್ಕಾಗಿ ಡಿಜೆ ಒಂದ್ ಕಡೆ ದೂರು ಕೊಟ್ಟಿದ್ದಾರೆ. ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಹಾಕೊಡ್ತೀನಿ ಅಂತ ವಂಚನೆ ಮಾಡ್ಬಿಟ್ಟಿದ್ದಂತೆ. ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗ್ತೀನಿ ಅಂತ ಹೇಳಿದ್ನಂತೆ. ಹೆಂಡತಿ ಇದ್ರೂ ಕೂಡ ಬೇರೆಯವ್ರ ಜೊತೆ ಒಂದಿಷ್ಟು ಸಲಗೆ ಸಂಬಂಧ ಕಟ್ಕೊಂಡ್ಬಿಟ್ಟು ಒಂದು ಕಡೆ ಮದುವೆ ಮಾಡ್ಕೊಂಡ್ಬಿಡ್ತೀನಿ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ತೀನಿ ಅಂತ ಭರವಸೆ. ಅಬ್ಬಬ್ಬಬ್ಬಬ್ಬ, ಮನೆ ಹಾಗೂ ಹೋಟೆಲ್ಗೆ ಕರ್ಸ್ಕೊಂಡು ಲೈಂಗಿಕವಾಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಸಂತ್ರಸ್ತೆ ಹೇಳ್ತಾ ಇರೋದು. ನಾವಲ್ಲ ಸ್ವಾಮಿ, ಇದು ಸಂತ್ರಸ್ತೆ ಆರೋಪ ಮಾಡ್ತಾ ಇರುವಂಥದ್ದು. ಈ ವಿಚಾರವನ್ನ ಅಂತಂದ್ರೆ ಸಂಪೂರ್ಣವಾಗಿ ಖಾಸಗಿ ವಿಡಿಯೋ ದೃಶ್ಯಗಳನ್ನ ಸೆರೆ ಹಿಡಿದುಕೊಂಡು, ಫೋಟೋಗಳನ್ನ ಸೆರೆ ಹಿಡಿದುಕೊಂಡು ನನ್ನನ್ನ ಏನಾದ್ರೂ ನೀನು ಬೇರೆಯವ್ರಿಗೆ ಹೇಳ್ಬಿಟ್ರೆ ನಿನ್ನ ಕೊಲೆ ಮಾಡ್ಬಿಡ್ತೀನಿ, ನಿನ್ನ ಕೊಂದೇ ಬಿಟ್ಬಿಡ್ತೀನಿ.
ಹ್ಮ್
ಹೆಂಗೆ ಇದ್ರು ಕೂಡ ದರ್ಪ ಒಂದು ಕಡೆ, ಪೊಲೀಸ್ ಅಧಿಕಾರಿ ಇನ್ಸ್ಪೆಕ್ಟ್ರು ಪ್ರಭಾವ ಇರುತ್ತೆ.
ಹ್ಮ್ ಹೌದು.
ಸೊ ಹಾಗಾಗಿ ಅವೆಲ್ಲವೂ ಕೂಡ ಮಾಡುವಂತ ಕೆಲಸ ಸಹಜವಾಗಿ ಆಗುತ್ತೆ.
ಹ್ಮ್
ಹೆದ್ರಿ ಏನ್ ಮಾಡ್ಬಿಡ್ತಾಳೆ ಆ ಅಮ್ಮ, ಏನ್ ಮಾಡೋದಪ್ಪ ಈ ಅಪ್ಪ ಅಂದ್ರೆ ಹಿಂಗೆ ನಾನು ತಗಲಾಕೊಂಡ್ಬಿಟ್ಟಿದ್ದೀನಿ, ಏನ್ ಮಾಡಕ್ಕೂ ಆಗೋದಿಲ್ಲ, ಹಿಂಗೆ ಒಂದು ಕಡೆ ದೂರು ಕೊಟ್ಬಿಡೋಣ, ನಾನು ಸಂತ್ರಸ್ತೆ ಅಂತ ನಾನು ಅನಿಸ್ಕೊಳ್ತೀನಿ, ಮಾನ ಮರ್ಯಾದೆ ಎಲ್ಲವೂ ಕೂಡ ಒಂದು ಹರಾಜಾಗೋಗ್ಬಿಡುತ್ತೆ, ಏನು ಕೂಡ ಲಾಯಕ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಮಾಜದಲ್ಲಿ ಬದುಕಬೇಕಾದಂಥ ಸಂದರ್ಭದಲ್ಲಿ ಈ ಪೊಲೀಸ್ ಹುದ್ದೆಯನ್ನು ತೆಗೆದುಕೊಳ್ಬೇಕಾದ್ರೆ ಇದೇ ಸುನಿಲ್ ಎಷ್ಟು ಕಷ್ಟಪಟ್ಟಿರ್ತಾನೆ ಗೊತ್ತಾ?
ಹ್ಮ್
ಹಗಲು ರಾತ್ರಿ ಓದಿ, ಕಣ್ಣಿಗೆ ಎಣ್ಣೆ ಹಾಕಿ ಓದಿ, ತಂದೆ ತಾಯಿಯನ್ನ ಅಂತಂದ್ರೆ ತಂದೆ ತಾಯಿ ದುಡ್ಡಲ್ಲಿ ಓದಿ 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 ಇನ್ಸ್ಪೆಕ್ಟ್ರು ಪೊಲೀಸ್ ಹುದ್ದೆಯನ್ನು ಪಡಿತಾನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಮಾಜದಲ್ಲಿ ರಕ್ಷಣೆ ಕೊಡಬೇಕಾದಂಥ ವ್ಯಕ್ತಿ ಸಮಾಜಕ್ಕೆ ಇಂಥ ಮಾರಕ ಆಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಮ್
ಯಾವಾಗ ಈ ಬ್ಯೂಟಿ ಈ ಬೇಬಿ ಹಿಂದೆ ಬೀಳ್ತಾನೆ, ಈ ಬಂಗಾರಿ ಮುದ್ದು ಚಿನ್ನು ಹಿಂದೆ ಬೀಳ್ತಾನಲ್ಲ, ಇಡೀ ಸಂಸಾರ ಹಾಳು ಮಾಡ್ಕೋತಾರೆ, ಸಂಸಾರ ಹಾಳು ಮಾಡ್ಕೊಡ್ತಾರೆ ಇಂಥವ್ರು.
ಹ್ಮ್ ಹೌದು ಹೌದು.
ಎಷ್ಟೋ ಜೀವನ ಹಾಳಾಗೋಗ್ಬಿಡುತ್ತೆ. ಗಂಡ ಹೆಂಡತಿ ಸಂಸಾರ ಆಯ್ತು, ಇದೀಗ ಅದ್ರ ಸಂಸಾರದಲ್ಲಿ ಹುಳಿ ಹಿಂಡೋದೊಂದು ಕೆಲಸ ಆಯ್ತಲ್ವಾ ನೋಡಿ.
ಆಯ್ತು.
ಇಡೀ ಸಮಾಜ ಅವ ಆ ಭಾಗದಲ್ಲಿ ಆಗಿರ್ಬೋದು, ಆ ಊರಲ್ಲಿ ಆಗಿರ್ಬೋದು, ಅವರ ತಂದೆ ತಾಯಿ ಈಗ ತಲೆ ತೆಗೆಸ್ಕೊಂಡು ಓಡಾಡ್ತಾರೆ, ಆ ಮಕ್ಕಳು ಕೂಡ ತಲೆ ತೆಗೆಸ್ಕೊಂಡು ಓಡಾಡ್ತಾರೆ, ಆ ಹೆಂಡತಿಯು ಕೂಡ ಅರೇ ನನ್ನ ಗಂಡ ಹಿಂಗ್ ಮಾಡ್ಬಿಟ್ನಲ್ಲ, ನಾನು ಎಷ್ಟು ಸಂಸಾರಸ್ತೆ, ನಮ್ಮ ಕುಟುಂಬ ಎಂಥ ಸಂಸಾರಸ್ಥ ಕುಟುಂಬ, ಆದ್ರೆ ನನ್ನ ಗಂಡ ಹಿಂಗ್ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಲ್ಲ ಸ್ವಾಮಿ, ಏನ್ ಮಾಡ್ಬಿಟ್ನಲ್ಲ ನನ್ನ ಗಂಡ, ನನ್ನ ಸಂಬಂಧಿಕರಲ್ಲಿ ಮಾನ ಮರ್ಯಾದೆ ತೆಗೆದುಬಿಟ್ಟ, ಅವರ ತಂದೆ ತಾಯಿ ಮಾನ ಮರ್ಯಾದೆ ತೆಗೆದುಬಿಟ್ಟ, ತನ್ನ ಹೆಂಡತಿ ಮಾನ ಮರ್ಯಾದೆ ತೆಗೆದುಬಿಟ್ಟ.
ಹ್ಮ್ ನಿಜ. ಹ್ಮ್
ಇನ್ನು ಮಕ್ಕಳು ಕೂಡ ಒಂದ್ ಕಡೆ ಅಯ್ಯೋ ನಮ್ಮ ಅಪ್ಪ ಹಿಂಗ್ ಮಾಡ್ಬಿಟ್ನಲ್ಲ ಅಂತ ಒಂದ್ ಕಡೆ ಆ ಸ್ಕೂಲಲ್ಲಿ ಮಕ್ಕಳು ಕೂಡ ಮಾತಾಡ್ಕೊಳ್ತಿರ್ತಾರೆ, ಅರೆ ನಿಮ್ಮ ಅಪ್ಪಂದೇನೋ ಸುದ್ದಿ ಬರ್ತಾ ಇತ್ತು ಕಣೋ, ನಿಮ್ಮಪ್ಪ ಏನೋ ಹಿಂಗ್ ಮಾಡ್ಬಿಟ್ನಂತ, ಈ ರೀತಿಯಾಗಿ ಮಾತಾಡ್ತಾರೆ.
ಹ್ಮ್ ಹೌದೌದೌದು, ಬರ್ತಾ ಇದೆ.
ಯಾಕೆ ಬೇಕಾಗಿತ್ರಿ?
ಒಂಥರ ಗಿಲ್ಟ್ ಫೀಲ್ ಆವಾಗ. ಹ್ಮ್
ಹ್ಮ್ ಯಾಕೆ ಬೇಕಾಗಿತ್ತಿದಲ್ಲ? ತಾನಾಯ್ತು, ತನ್ನ ಕೆಲಸ ಆಯ್ತು, ತನ್ನ ಸಂಸಾರ ಆಯ್ತು, ಸಮಾಜಕ್ಕೆ ತಮ್ಮ ಕೊಡುಗೆ ಏನಾದ್ರೂ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಬದುಕಿದ್ರೆ ಎಷ್ಟೊತ್ತಿಗೆ ಹೌದಪ್ಪ ಇದ್ರೆ ಇರಬೇಕು ಇಂಥ ಪೊಲೀಸ್ ಅಧಿಕಾರಿ, ದಕ್ಷ ಅಧಿಕಾರಿ, ಇಂತಿಂಥವ್ರು ನಾವು ಅನ್ಕೊಂಡಿದ್ವಿ. ಕರ್ನಾಟಕದಲ್ಲಿ ಎಂತಿಂಥ ದಕ್ಷ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವ್ರನ್ನೆಲ್ಲರನ್ನು ಕೂಡ ನೋಡ್ತಾ ಹೋದಾಗ ನಾವು ಎಲ್ಲರೂ ಕೂಡ ಪೂಜಿಸ್ತೀವಿ, ಅವ್ರನ್ನ ಸಲ್ಯೂಟ್ ಹೊಡಿತೀವಿ.
ಹ್ಮ್
ಯಾಕೆ? ಅವ್ರು ಅಂತ ಕಾರ್ಯಗಳನ್ನ ಮಾಡಿದ್ದಾರೆ, ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಇಂಥವ್ರು ಸಮಾಜದಲ್ಲಿ ಹಾಳು ಮಾಡುವಂತ ಕೆಲಸ, ಬೇರೆ ಯಾರೋ ಒಬ್ರು ಹಿಂದೆ ಮುಂದೆ ಯಾರು ಗೊತ್ತೇ ಇಲ್ಲ, ಸಲಿಗೆಯಿಂದ ಬಂದ್ರೆ ಒಂದ್ ಕಡೆ ಕಂಪ್ಲೇಂಟ್ ಕೊಡೋಕೆ ಬಂದ್ರೆ ಅವ್ರ ಜೊತೆಯಾಗಿ ನೀವು ಸಲಿಗೆಯಿಂದ ಬೆಳೀತೀರಾ ಅಂತಂದ್ರೆ ಈ ಹಿಂದೆ ಎಷ್ಟು ಕಿಲ್ಲ ಮಾಡಿಕ್ಕಿಲ್ಲ ನೀವು ಇಂಥ ಕೇಸ್ಗಳು, ಆ ಈ ಹಿಂದೆ ಎಷ್ಟೆಲ್ಲ ಮಾಡಿಕ್ಕಿಲ್ಲ ನೀವು.
ಹ್ಮ್
ಹಾಗಾದ್ರೆ ನಿಮ್ಗೆ ಯಾರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ, ನಮ್ಮ ಇಲಾಖೆಯಲ್ಲಿ ನಾನೇ ದೊಡ್ಡ ದಾದಾಗಿರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬದುಕ್ತಾ ಇದ್ರ? ಯಾವುದೋ ಒಂದು ಸಿನಿಮಾವನ್ನ ನೋಡ್ಕೊಂಡು ಅದೇ ಜೋಶಲ್ಲಿ ಬದುಕುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಸಿನಿಮಾ ಲೈಫೇ ಬೇರೆ ಕಣ್ರಿ, ನಿಜ ಜೀವನವೇ ಬೇರೆ. ಆದ್ರೆ ಇದೆಲ್ಲವೂ ಕೂಡ ಇದೀಗ ವೈರಲ್ ಆಗ್ತಾ ಇರುವಂಥದ್ದು ಇದೇ ಚಿನ್ನು ಮುದ್ದು ಬಂಗಾರು ನೀವು ಮಾಡಿದ್ದಂತ ಒಂದಿಷ್ಟು ಚಾಟು. ಈ ಚಾಟ್ನಿಂದ ಏನು ಆಗುತ್ತೆ, ಏನ್ ಸಂದೇಶ ಹೋಗುತ್ತೆ? ಹಾಗಾದ್ರೆ ನೀವೇನ್ ಮಾಡಕ್ ಹೋಗ್ತೀರಾ? ಎಸ್, ಅದ್ರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ಗಳಿದ್ದಾವೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಎಸ್ ಎಸ್ ನೋಡಿ, ವಾಟ್ಸ್ಆಪ್ ನಲ್ಲಿ ಚಿನ್ನು ಮುದ್ದು ಅಂತ ಮೆಸೇಜು, ಗಂಟೆ ಗಟ್ಟಲೆ ಮೆಸೇಜ್ ಮಾಡ್ತಿದ್ರಂತೆ ಇನ್ಸ್ಪೆಕ್ಟರ್.
ವಿಡಿಯೋ ಕಾಲ್ ಮಾಡು ಅಂತ ಪೀಡಿಸ್ತಾ ಇದ್ರಂತೆ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಸಂತ್ರಸ್ತ ಸಂತ್ರಸ್ತೆ ಮಹಿಳೆ ಆರೋಪವನ್ನ ಮಾಡಿರುವಂತದ್ದು. ಇನ್ಸ್ಪೆಕ್ಟರ್ ಸುನೀಲ್ ಹಾಗೂ ಸಂತ್ರಸ್ತೆಯ ವಾಟ್ಸ್ಆಪ್ ಚಾಟಿಂಗ್ ಬಯಲಾಗಿದೆ. ಈಗ ವಿಡಿಯೋ ಕಾಲ್ ಹಾಗೂ ವಾಯ್ಸ್ ಕಾಲ್ ಮಾಡಿರೋದಾಗಿ ಬಯಲಾಗಿದೆ. ಮನೆ ಮಾಡಿಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾರಂತೆ. ನ್ಯಾಯಕ್ಕಾಗಿ ಡಿಜಿ ಕಚೇರಿಗೆ ದೂರು ನೀಡಿದ್ದಾರೆ ಸಂತ್ರಸ್ತೆ. ಮನೆ ಕೊಡ್ತೀನಿ ಅಥವಾ ಬ್ಯೂಟಿ ಪಾರ್ಲರ್ ಮಾಡ್ಕೊಡ್ತೀನಿ, ಒಂದು ಬಿಸ್ನೆಸ್ ಮಾಡ್ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಇದೀಗ ದೂರು ಕೊಟ್ಟಿರುವಂತದ್ದು. ವಾಟ್ಸ್ಆಪ್ ನಲ್ಲಿ ಗಂಟೆ ಗಂಟೆ ಮೆಸೇಜ್ ಮಾಡ್ತಾ ಇದ್ರು, ಚಿನ್ನು ಮುದ್ದು ಅಂತ ಹೇಳಿ, ಅದು ಬೆಳಗ್ಗೆಯಿಂದ ರಾತ್ರಿವರೆಗೂ. ಅಲ್ಲ, ಇವ್ರಿಗೆ ಇವ್ರ ವಯಸ್ಸಿಗೆ ಇದು ಬೇಕಿತ್ತ ಅಂತ.
ಹ್ಮ್ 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 ಇದು ವಯಸ್ಸಿಗೋ ಅಥವಾ ಏನ್ ಕತೆನೋ.
ಅವ್ರಿಗೆ ಎಷ್ಟಿರ್ಬೋದು ಸಿರಾಜ್ ಅವ್ರ ವಯಸ್ಸು, ಅವ್ರ ವಯಸ್ಸಿಗೆ ಅವ್ರ ಹುದ್ದೆಗೆ ಹಾ ಬೇಕಿತ್ತ ಇದು ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಏನ್ ಸಂದೇಶ ಹೋಗುತ್ತೆ ಹೇಳಿ ಇವಾಗ ನಿಜವಾಗ್ಲು?
ಇದು ಪೊಲೀಸ್ ಹುದ್ದೆಗೆ ಲಾಯಕ್ಕಿಲ್ಲ ಇಂಥವರೆಲ್ಲ.
ಹ್ಮ್
ಅಂತಂದ್ರೆ ಬೇರೆಯವ್ರಿಗೆ ಯಾರೋ ಒಬ್ರು ಇವ್ರದೇ ಜಾಗದಲ್ಲಿ ಯಾರೋ ಆದ್ರೂ ಒಬ್ಬ ಬಡಪಾಯಿ ಬಂದ್ಬಿಟ್ಟು ಕೆಲಸ ಮಾಡಿದ್ರೆ ಆಗೋಗ್ಬಿಡ್ತಿತ್ತು.
ಆಗೋಗ್ತಾ ಇತ್ತು.
ಇಂಥವ್ರಿಗೆ ಏನು ಹೇಳ್ಬೇಕು ಹೇಳಿ ನೋಡಿ.
ಆಮೇಲೆ ನೋಡಿ, ಈಗ ಸಸ್ಪೆಂಡ್ ಮಾಡ್ಬಿಡ್ತಾರೆ, ಅವ್ರನ್ನ ಅಮಾನತ್ ಮಾಡ್ಬಿಡ್ತಾರೆ ಅಂತ ಏನೋ ಹೇಳ್ತಾ ಇದ್ದಾರೆ.
ಹ್ಮ್
ಓಕೆ, ಇವಾಗ ಇಷ್ಟೆಲ್ಲ ಮಾನ ಮರ್ಯಾದೆ ಹೋಯ್ತು, ಎಲ್ಲಾರ್ಗೂ ಗೊತ್ತಾಯ್ತು, ಇವ್ರ ಕರ್ಮ ಎಲ್ಲಾರ್ಗೂ ಗೊತ್ತಾಗ್ತಾ ಇದೆ.
ಹೌದು. ಹ್ಮ್
ಸರಿ, ಸಸ್ಪೆಂಡ್ ಮಾಡ್ತಾರೆ, ಎಷ್ಟು ದಿನ ಮಾಡ್ತಾರೆ?
ಹ್ಮ್
ನನ್ನ ಪ್ರಕಾರ ಏನ್ ಗೊತ್ತಾ, ಇಂಥ ಕೇಸ್ಗಳೆಲ್ಲ ಏನ್ ಮಾಡ್ತಾರೆ, ಪರ್ಮನೆಂಟ್ ಸಸ್ಪೆಂಡ್ ಅಂತೂ ಮಾಡಲ್ಲ ಇವ್ರಿಗೆಲ್ಲ.
ಹೌದು.
ಒಂದ್ ಆರು ತಿಂಗಳು ಮಾಡ್ಬೋದಾ, ಒಂದ್ ಐದು ತಿಂಗಳು ಮಾಡ್ಬೋದಾ, ಸರಿ ಒಂದ್ ವರ್ಷನ ಇಟ್ಕೊಳ್ಳಿ, ಒಂದ್ ವರ್ಷ ಸಸ್ಪೆಂಡ್ ಮಾಡ್ಬೋದಾ? ಆಮೇಲೆ ವಾಪಸ್ ಅವ್ರಿಗೆ ಇದೇ ಹುದ್ದೆ ಕೊಟ್ಟಿಲ್ಲ ಅಂದ್ರು ಬೇರೆ ಹುದ್ದೆ ಆದ್ರೂ ಕೊಟ್ಟು ಬೇರೆ ಒಂದು ಡೆಸಿಗ್ನೇಷನ್ ಕೊಟ್ಟು ವಾಪಸ್ ತಗೊಂಡ್ಬಿಡ್ತಾರೆ, ಅಷ್ಟೇ, ಮುಗ್ದೋತಲ್ಲ.
ಏನೇ ಹುದ್ದೆ ಕೊಟ್ರು ಕೂಡ ರೋಶ್ನಿ, ಹೋಗಿರುವಂತ ಮಾನ ಮರ್ಯಾದೆ ವಾಪಸ್ ಬರುತ್ತಾ?
ಆತರ ಮಾನ ಮರ್ಯಾದೆ ಚಿಂತೆ ಇದ್ರೆ ಈ ತರ ಮಾಡ್ತಿದ್ರ ಇವರು ಅಲ್ವಾ?
ಇಲ್ಲ, ಅದೆಲ್ಲವೂ ಕೂಡ ಅದನ್ನ ಅಂದ್ರೆ ಇವ್ ಮುಂದಿನ ಯೋಚನೆ ಪ್ಲಾನ್ ಮಾಡಿರ್ಲಿಲ್ಲ ಇವರು.
ಹ್ಮ್
ನೋಡಿ, ಒಂದು ಮನೆ ಮಾಡಿಕೊಡ್ತೀನಿ, ಆ ಮನೆಯಲ್ಲಿ ಇಬ್ರು ಕೂಡ ಸಂಸಾರ ಮಾಡೋಣ, ಹೆಂಡತಿ ಮಕ್ಕಳನ್ನ ಬಿಟ್ಬಿಡೋಣ, ಅವ್ರಿಗೆ ಹಳ್ಳಕ್ಕೆ ಹೊಡೆದ್ರು, ಅವ್ರು ಹಳ್ಳಕ್ಕೆ ಹೋಗ್ಬಿಡ್ಲಿ, ನಾನು ನೀನು ಚೆನ್ನಾಗಿರೋಣ, ಬೇಬಿ ಮುದ್ದು ಬಂಗಾರ ಅನ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಈಗ ಏನಾಗ್ಬಿಡುತ್ತೆ ಗೊತ್ತಾ, ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಏನೇ ಆದ್ರೂ ಕೂಡ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಅದಾದ ನಂತರ ನೀನು ಬೇಜಾರಾಗ್ಬಿಟ್ನಾ ಬೇರೆಯವರು, ಈ ರೀತಿಯಾದಂಥ ಪರಿಸ್ಥಿತಿ ಈ ರೀತಿಯಾಗಿ ನಮ್ಮ ಸಮಾಜ ಹೋಗ್ತಾ ಇದೆ.
ಹ್ಮ್ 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 ನಿಜ.
ಏನ್ರಿ ಹಾಗಾದ್ರೆ ನಾವು ಅನ್ಕೋತೀವಿ ರೀ, ಈಗ ಅವಾಗ ತಾನೇ ನೀವು ಹೇಳಿದ್ರಿ ನೋಡಿ, ಗಂಟೆಗಟ್ಟಲೆ ಮೆಸೇಜ್ ಮಾಡ್ತಿದ್ರಂತೆ.
ಹ್ಮ್
ಗಂಟೆಗಟ್ಟಲೆ ಮೆಸೇಜ್ ಮಾಡ್ತಿದ್ರ ಅಂತಂದ್ರೆ ಮೆಸೇಜ್ ಮಾಡುವಂಥ ಕೆಲಸನೇ ಭಾಳ ಅಗತ್ಯವಾಗಿತ್ತಾ? ನೀವು ಡ್ಯೂಟಿ ಏನು ಮಾಡ್ತಾನೆ ಇರಲಿಲ್ಲ ಅನ್ಕೋತೀನಿ. ಹಾಗಾದ್ರೆ ಜಿ ಪರಮೇಶ್ವರ್ ಅವ್ರು ಏನ್ ಮಾಡ್ತಾ ಇದ್ರು?
ಹ್ಮ್
ನಿಮ್ಮ ಇಲಾಖೆಯಲ್ಲಿ ಏನ್ ನಡೀತಾ ಇದೆ ಅಂತ ಗಮನದಲ್ಲಿ ಇರ್ಲಿಲ್ವಾ?
ಹ್ಮ್
ಹಾಗಾದ್ರೆ I G ಅವ್ರು ಏನ್ ಮಾಡ್ತಾ ಇದ್ರು?
ಇಲ್ಲ, ಅವ್ರು ತನಿಖೆ ಮಾಡ್ತಾ ಇದಾರೆ.
ಹಾ, ಏನ್ ಮಾಡ್ತಾ ಇದ್ರು ಹಾಗಾದ್ರೆ?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಏನು ಗೊತ್ತಾಗ್ಬೇಕಾ?
ಇವಾಗ ಕೇಳಿದ್ರೆ ಇವಾಗ ಅದನ್ನೇ ಹೇಳ್ತಾರೆ. ಅಲ್ಲಲ್ಲ, ಇದು ಅವ್ರಿಗೆ ಕೇಳಿದ್ರೆ ಗೊತ್ತಿಲ್ಲ ಅದ್ರ ಬಗ್ಗೆ, ತನಿಖೆ ನಡೀತಾ ಇದೆ, ಮುಂದೆ ಹಾ ವಿಚಾರಿಸ್ತಾ ಇದ್ದೀನಿ, ಹೇಳಿದ್ದೀನಿ ಅಷ್ಟೇ.
ಹಾ ಹಾ ಗೃಹ ಸಚಿವರದ್ದು ಒಂದೇ ಒಂದು ಡೈಲಾಗು, ತನಿಖೆ ನಡೀತಾ ಇದೆ. ಹಾ ಆ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ, ನನ್ನ ಗಮನಕ್ಕೆ ಬಂದ ನಂತರ ಅದರ ಬಗ್ಗೆ ನಾನು ಉತ್ತರ ಕೊಡುವಂತ ಕೆಲಸವನ್ನ ಮಾಡ್ತೀನಿ ರೀ.
ಅದ್ರ ಬಿಟ್ಟು ನಾನು ಹೇಳ್ತಾರೆ ಸಾಧ್ಯ ಬಂದಿಲ್ಲ, ಮಾಡ್ತೀನಿ ಅಷ್ಟೇ.
ನಿಮ್ಮ ಇಲಾಖೆಯಲ್ಲಿ ಧೂಳು ಹಿಡಿದು ಹೋಗ್ಬಿಟ್ಟಿದೆ ಇಂಥ ಕೇಸ್ಗಳು, ಅದೆಷ್ಟೋ ಜನರಿಗೆ ಅನ್ಯಾಯ ಆಗ್ತಾ ಇದೆ. ನ್ಯಾಯ ಕೊಡಿಸ್ಬೇಕಾದಂತ ಸಚಿವರು ನೀವು, ನಿಮ್ಮ ಇಲಾಖೆಯನ್ನ ನೀವು ಸರಿಯಾಗಿ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ನೀವು ಹೇಳ್ತೀರಾ ದೊಡ್ಡದಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಇಲಾಖೆ ಆಗಿರ್ಬೋದು, ನಮ್ಮ ಇಲಾಖೆಯಿಂದ ಆಗಿರ್ಬೋದು, ಯಾರಿಗೂ ಕೂಡ ಅನ್ಯಾಯ ಆಗೋದಿಲ್ಲ, ಎಲ್ರಿಗೂ ಕೂಡ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಬಹಳ ಘಂಟಾಘೋಷವಾಗಿ ನೀವು ಪ್ರತಿಜ್ಞೆಯನ್ನ ತೋತೀರಿ, ಸಂವಿಧಾನದ ಮೇಲೆ ಪ್ರತಿಜ್ಞೆಯನ್ನ ತೋತೀರಿ.
ಹ್ಮ್
ಆದ್ರೆ ಏನಾಗ್ತಾ ಇದೆ ಸಮಾಜ ಸಮಾಜದಲ್ಲಿ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಬದುಕುವಂತ ಕೆಲಸವನ್ನ ಆಗ್ತಾ ಇದೆಯಾ? ಇಂಥವರಿಂದ ಇಡೀ ಸಮಾಜವೇ ಹಾಳಾಗ್ತಾ ಇದೆ. ಸಮಾಜ ಘಾತಕರು ಇವರು. ಆ ಅನ್ಯಾಯ ಆಗಿದೆ ಅಂತ ಯಾರೋ ಒಬ್ಬ ಯುವತಿ, ಯಾರೋ ಒಬ್ಬ ಸಂತ್ರಸ್ತೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ, ನಿಮ್ಮ ಠಾಣೆಗೆ ಬಂದ್ರೆ ನೀವು ಸೀದಾ ಮಂಚಕ್ಕೆ ಕರಿತೀರಾ ಅಂತಂದ್ರೆ ಏನ್ರಿ? ಇಲಾಖೆ ಹೆಸರು ಹಾಳಾಗ ಹೋಗ್ತಾ ಇದೆ. ಇಲಾಖೆಯಿಂದಾಗಿ ಇಡೀ ಇವರಿಂದ ಇಲಾಖೆ ಹಾಳಾಗಿ ಹೋಗ್ತಾ ಇದೆ. ಆ ಠಾಣೆಯಲ್ಲಿ ಅದೆಷ್ಟೆಲ್ಲ ಕೇಸ್ಗಳಾಗಿರ್ಬೋದು. ಹಾಗಾದ್ರೆ ಇದೇ ರೀತಿಯಾಗಿ ಇದೇ ಸಂತ್ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸಂತ್ರಸ್ತೆಗಳು ಎಷ್ಟಿರಬಾರ್ದು. ಯಾರೋ ಒಬ್ರು ಧೈರ್ಯ ಮಾಡಿ ಬಂದ್ಬಿಟ್ರಪ್ಪ ಮುಂದೆ, ಬೇರೆ ಯಾರೂ ಕೂಡ ಬಂದಿಲ್ಲ. ಇದನ್ನೇ ಬಂಡವಾಳ ಮಾಡ್ಕೊಂಡ್ಬಿಟ್ರೆ ಹಾಗಾದ್ರೆ ಯಾರು ಕೂಡ ಬರೋದಿಲ್ಲ ಬಿಡು, ನಮ್ಮನ್ನೇ ಯಾರು ಕೇಳೋರು, ಹಾಗಾದ್ರೆ ನಾವೇ ತನಿಖೆ ಮಾಡ್ತೀವಿ, ನಾವೇ ಅರೆಸ್ಟ್ ಮಾಡ್ತೀವಿ, ನಾವೇ ಪೊಲೀಸರು ಅಂತ. ಏನ್ ದಿಮಾಕ
ಹ್ಮ್
ರೀ? ದಿಮಾಕದಲ್ಲಿ ಬದುಕುವಂತ ಕೆಲಸ ಇದ್ರೆ ಮನೆಗೆ ಹೋಗ್ಬಿಡಿ, ರಾಜೀನಾಮೆ ಕೊಟ್ಬಿಟ್ಟು. ಹಂಗ ಹಂಗಂತ ಬಿಟ್ಟು ಪೊಲೀಸ್ ಇಲಾಖೆಗೆ ಅದರತೆ ಆದಂತ ಗತ್ತಿದರೆ, ಕರ್ನಾಟಕದ ಪೊಲೀಸ್ ಅಂತಂದ್ರೆ ಕರ್ನಾಟಕದ ನಂಬರ್ ಒನ್ ಪೊಲೀಸರು ನಮ್ಮರು, ನಂಬರ್ ಒನ್. ಯಾವುದೇ ಕೇಸ್ ಆಗಿಲ್ರಿ, ಯಾವುದೇ ತನಿಖೆ ಆಗಿಲ್ರಿ, ಇಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೆಲಸವನ್ನ ಮಾಡಿ ಮುಗಿಸ್ಬಿಡ್ತಾರೆ. ಅತ್ಯಾಚಾರಿ ಆರೋಪಿಗಳನ್ನ ಇಮಿಡಿಯೇಟ್ಲಿ ಎನ್ಕೌಂಟರ್ ಮಾಡಿ ಬಿಸಾಕ್ತಾರೆ. ಅಂತ ಇಲಾಖೆಯಲ್ಲಿ ಇರುವಂತ ನೀವು ಲಚ್ಚಿಗಿಟ್ಟವರು, ನೀವು ನಾಚಿಕೆ ಇಡು, ನಾಚಿಕೆ ಪಡುವಂಥದ್ದು ಇಡೀ ಸಮಾಜಕ್ಕೆ ನಿಮ್ಮಂಥವ್ರು ಮಾರಕ. ನೋಡಿ, ವರ್ಷಾನ್ಗಟ್ಲೆ ಏನ್ ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಡ್ಯೂಟಿಗೆ ಬಂದ ನಂತರ ಏನ್ ಮಾಡಿದ್ರೋ ಬಿಟ್ಟಿರೋ ಗೊತ್ತಿಲ್ಲ, ಆದ್ರೆ ಚಾಟ್ ಮಾತ್ರ ಭಾರಿ ಮಾಡಿದ್ದೀರ.
ಹ್ಮ್
ಚಿನ್ನು ಮುದ್ದು ಬಂಗಾರ, ಎಲ್ಲಿದ್ಯಾ, ಹೇಗಿದ್ಯಾ, ಊಟ ಆಯ್ತಾ, ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಟಿಫನ್ ಆಯ್ತಾ, ಇದೇ ಆಗೋಯ್ತು ನಿಮ್ ಜೀವನ. ಅದೇನ್ ಮಾಡಿದ್ರೋ ಏನ್ ಬಿಟ್ಟಿದ್ರೋ ಅದನ್ ಬಿಟ್ಬಿಟ್ರೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗ್ತಿದ್ರಂತೆ.
ಹ್ಮ್ ಹ್ಮ್
ಕಟ್ಕೊಂಡ್ ಹೆಂಡ್ತಿನ ಕರೆಕ್ಟ್ ಆಗಿ ಸಂಸಾರ ಮಾಡ್ರಿ ಸ್ವಾಮಿ, ಕರೆಕ್ಟ್ ಆಗಿ ಸಂಸಾರ ಮಾಡ್ಕೊಂಡು ಜೀವನವನ್ನ ಉದ್ಧಾರ ಮಾಡ್ಕೊಳ್ಬೇಕಾಗಿತ್ತು. ಬೇರೆಯವ್ರಿಗೆ ಮನೆ ಮಾಡಿಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಮಾಡಿಕೊಡ್ತೀನಿ, ಹಂಗಾದ್ರೆ ಆ ಭಾಗದಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ, ಏನೋ ಹಪ್ತಾ ವಸೂಲಿ ಮಾಡ್ತಾ ಇದ್ದೀರಾ, ತಿಂಗಳಿಗೆ ತಿಂಗಳಿಗೆ ಕಂತೆ ಕಂತೆ ಗಟ್ಟಲೆ ಬಂದು ಬೀಳ್ತಾ ಇದೆಯಾ? ಹಾಗಾದ್ರೆ ಹೆಂಗ್ರಿ ನೀವು ಮನೆ ಮಾಡ್ತೀರಾ? ನಿಮ್ಗೆ ಬರುವ ಸಂಬಳದಲ್ಲಿ ನಿಮ್ಮ ಸಂಸಾರ ನಡ್ಸಕ್ಕಾಗುತ್ತಾ? ಯಾಕ್ರಿ ಹೀಗೆ ಮಾಡ್ತೀರಾ? ಏನ್ರಿ ಮಾ ಕೆಲಸ ನಿಮ್ದು? ಇಲಾಖೆಯಲ್ಲಿ ಕೆಲಸ ಮಾಡುವಂಥದ್ದೇನು? ನೀವು ಯಾವುದಾದ್ರೂ ಒಂದು ರೌಡಿಗೆ ಹೋಗ್ತಾ ಇದ್ದೀರಾ ಅಂತಂದ್ರೆ ಆ ಭಾಗದ ಜನ ಅನ್ಬೇಕು, ದಕ್ಷ ಪೊಲೀಸ್ ಅಧಿಕಾರಿ ಬರ್ತಾ ಇದ್ದಾನಪ್ಪ, ಬಹಳ ಹೆಮ್ಮೆ ಪೊಲೀಸ್ ಅಧಿಕಾರಿ ಬರ್ತಾ ಇದ್ದಾನಪ್ಪ ಅಂತ ಅನ್ಸ್ಬೇಕು. ಆದ್ರೆ ನೀವು ಇವಾಗ ಯಾವ ಮುಖ ಇಟ್ಕೊಂಡು ಹೋಗ್ತೀರಾ ಹಾಗಾದ್ರೆ? ಏ ಇದೇ ನೋಡ್ರಿ, ಮೊನ್ನೆ ಮೆಸೇಜ್ ಮಾಡಿದ್ನಲ್ಲಪ್ಪ, ಇದೇ ಪೊಲೀಸು, ಚಾಟು ಮುದ್ದು ಬಂಗಾರ ಚಿನ್ನಿ ಲವ್ಲಿ ಅನ್ನ ಅನ್ಕೊಂಡು ಮಾಡಿದ್ನಲ್ಲ, ಇದೇ ಪೊಲೀಸು ಅಂತ ಮಾತಾಡ್ತಾರೆ. ಅದು ಬೇಕಾಗಿತ್ತಾ ನಿಮಗೆ? ಬೇಕಾಗಿತ್ತೇನ್ರಿ? ಥೋ, ನಿಮ್ಮ ಇಷ್ಟು ಜನ್ಮಕ್ಕೆಷ್ಟು ಬೆಂಕಿ ಹಾಕ.
ಹ್ಮ್
ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಆದ್ರೂ ಕೂಡ ಗಮನಿಸ್ತಾ ಹೋಗೋಣ.
ಎಸ್.